ಸರಿ, ಈ ಒಂದು ಸೀನನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ರಾತ್ರಿ ಹೊತ್ತು ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಮಲ್ಕೊಂಡು ಸುಮ್ಮನೆ ಫೋನ್ ಸ್ಕ್ರೋಲ್ ಮಾಡ್ತಾ ಇರ್ತೀವಿ ಅಲ್ವಾ? ಆಗ ಸಡನ್ ಅಂತ ನಮ್ಮ ಫ್ರೆಂಡ್ ಹಾಕಿರೋ ಫಾರಿನ್ ಟ್ರಿಪ್ ಫೋಟೋ, ಇಲ್ಲಾಂದ್ರೆ ಯಾರೋ ಸಂಬಂಧಿಕರು ತಗೊಂಡಿರೋ ಹೊಸ ಕಾರ್ ವಿಡಿಯೋ, ಇದೆಲ್ಲ ನೋಡಿದಾಗ ಒಂಥರ ಒಳಗೊಳಗೆ ಒಂದು ಫೀಲಿಂಗ್ ಶುರುವಾಗುತ್ತೆ, ಛೇ, ನಾವೇನ್ ಮಾಡ್ತಿದ್ದೀವಿ ಲೈಫ್ನಲ್ಲಿ ಅಂತ. ಆ ಒಂದು ಕೀಳರಿಮೆ, that inferiority complex, ಅದು ನಿಧಾನವಾಗಿ ನಮ್ಮನ್ನ ಕಾಡೋಕೆ ಶುರುವಾಡುತ್ತೆ. ಅಂಡ್ ನೋಡಿ, ಇದೇ ಟ್ರ್ಯಾಪ್. ಸೀರಿಯಸ್ಲಿ, ನಾವೆಲ್ಲರೂ ಈಸಿಯಾಗಿ ಇದರಲ್ಲೇ ಬೀಳೋದು. ಬೇರೆಯವರ ಹೈಲೈಟ್ ರೀಲ್, ಅಂದ್ರೆ ಅವರ ಜೀವನದ ಬೆಸ್ಟ್ ಮೊಮೆಂಟ್ಸ್ ಜೊತೆ ನಮ್ಮ ಬಿಹೈಂಡ್ the scene ಸ್ಟ್ರಗಲ್ನ, ನಮ್ಮ ಕಷ್ಟಗಳನ್ನ ಕಂಪೇರ್ ಮಾಡ್ಕೊಳ್ತೀವಿ. ಸುಮ್ಮನೆ ಯೋಚನೆ ಮಾಡಿ, ಯಾರಾದರೂ ಇವತ್ತು ಇ ಎಂ I ಕಟ್ಟೋಗೆ ಲಾಸ್ಟ್ ಡೇಟ್ ಅಂತ ಸ್ಟೇಟಸ್ ಹಾಕ್ತಾರಾ? ಇಲ್ಲ ತಾನೇ? ನೆವರ್. ಅವರು ನಮ್ಗೆ ತೋರ್ಸೋದು ಅವರ ಸಕ್ಸಸ್ನ ಟ್ರೇಲರ್ ಅಷ್ಟೇ, ಪೂರ್ತಿ ಸಿನಿಮಾ ಅಲ್ಲ. ಹಾಗಾದ್ರೆ ಈ ಮಾಡರ್ನ್ ಪ್ರಾಬ್ಲಮ್ಗೆ, ಈ ಮೆಂಟಲ್ ಸ್ಟ್ರಗಲ್ಗೆ ಸೊಲ್ಯೂಷನ್ ಎಲ್ಲಿದೆ? ಸರ್ಪ್ರೈಸಿಂಗ್ ಅಂದ್ರೆ ಇದಕ್ಕೆ ಪರಿಹಾರ ಸಿಗೋದು ನೂರಾರು ವರ್ಷಗಳ ಹಿಂದೆ. ಹೌದು, ಕರ್ನಾಟಕದ ದಾಸಶ್ರೇಷ್ಠರಲ್ಲಿ ಒಬ್ಬರಾದ ಪುರಂದರದಾಸರು ಹೇಳಿದ ಒಂದೇ ಒಂದು ಸಾಲು, ಜಸ್ಟ್ ಒನ್ ಲೈನ್, ಇವತ್ತಿನ ನಮ್ಮ ಈ ಇಡೀ ಗೊಂದಲಕ್ಕೆ ಒಂದು ಸಾಲಿಡ್ ಉತ್ತರ ಕೊಡುತ್ತೆ. ಆ ಮಾತು ಬಡವನೆಂದಿರಬೇಡ, ಬಲಹೀನನೆಂದಿರಬೇಡ. ಕೇಳೋಕೆ ತುಂಬನೇ ಸಿಂಪಲ್ ಅನ್ಸುತ್ತೆ ಅಲ್ವಾ? ಆದರೆ ಇದರ ಅರ್ಥ ಇದೆಯಲ್ಲ, incredibly profound. Don't say you are poor and don't say you are weak. ಯಾಕೆ ಹೀಗೆ ಹೇಳಿದ್ರು? ಯಾಕೆ ಈ ಮಾತು ಇವತ್ತಿಗೂ ರೆಲೆವೆಂಟ್? ಬನ್ನಿ, ಇದರ ಡೀಪ್ ಮೀನಿಂಗ್ ಏನು ಅಂತ ಒಂದೊಂದಾಗಿ ಅನ್ಪ್ಯಾಕ್ ಮಾಡೋಣ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಈ ಮಾತನ್ನ ಹೇಳ್ತಿರೋದು ಯಾರು ಅಂತಾನು ಗಮನಿಸಬೇಕು. ಇವರು ಯಾರೋ ಸುಮ್ಮನೆ ಉಪದೇಶ ಮಾಡೋರಲ್ಲ. ಅವರನ್ನ ನವಕೋಟಿ ನಾರಾಯಣ ಅಂತಾನೆ ಕರೀತಿದ್ರು. ಅಂದ್ರೆ in today's terms he was a multi millionaire. ಅಷ್ಟೆಲ್ಲ ಸಂಪತ್ತು, ಶ್ರೀಮಂತಿಕೆ ಎಲ್ಲ ಇದ್ರೂ ಮನಸ್ಸಿಗೆ ಶಾಂತಿ ಸಿಗ್ಲಿಲ್ಲ ಅಂತ ಎಲ್ಲವನ್ನೂ ದಾನ ಮಾಡಿ ಸಂತನಾದವರು. ಸೊ ಅವರು ಸಂಪತ್ತಿನ ಬಗ್ಗೆ ಮಾತಾಡ್ತಾರೆ ಅಂದ್ರೆ they know what they're talking about. He has experienced both sides. ಸರಿ, ಮೊದಲು ಆ ಸಾಲಿನ ಮೊದಲ ಭಾಗವನ್ನ ನೋಡೋಣ, ಬಡವನೆಂದಿರಬೇಡ. ಹಾಗಾದ್ರೆ ನಿಜವಾದ ಬಡತನ ಅಂದ್ರೆ ಏನು? ನಮ್ಮ ಜೇಬಲ್ಲಿ ದುಡ್ಡಿಲ್ಲದೆ ಇರೋದಾ? May be not. ಬನ್ನಿ, ಈ ಐಡಿಯಾವನ್ನೇ ಚಾಲೆಂಜ್ ಮಾಡೋಣ. ಪುರಂದರದಾಸರ ದೃಷ್ಟಿಕೋನದಲ್ಲಿ ಬಡತನ ಅನ್ನೋ ಪದದ ಅರ್ಥವನ್ನೇ ರೀಡಿಫೈನ್ ಮಾಡೋಣ. ಓಕೆ, ಈಗ ಒಂದು ಸಿಂಪಲ್ ಪ್ರಶ್ನೆ, ಒಂದು ನೂರು ಕೋಟಿ ರೂಪಾಯಿ ಪ್ರಶ್ನೆ ಅಂದ್ಕೊಳ್ಳಿ. ಯಾರಿಗಾದ್ರೂ ನೂರು ಕೋಟಿ ಕೊಟ್ಟು ನಿಮ್ಮ ಆರೋಗ್ಯವನ್ನ ಕೊಡಿ ಅಥವಾ ನಿಮ್ಮ ಕಣ್ಣುಗಳನ್ನ ಕೊಡಿ ಅಂತ ಕೇಳಿದ್ರೆ ಯಾರಾದ್ರೂ ಕೊಡ್ತಾರಾ? ನೋ ವೇ, ರೈಟ್? ಯೋಚನೆ ಕೂಡ ಮಾಡಲ್ಲ. ಹಾಗಾದ್ರೆ ಅದರ್ಥ ಏನು? ನಾವೆಲ್ಲರೂ ಈಗಾಗ್ಲೇ ಕೋಟಿಗಟ್ಟಲೆ ಬೆಲೆ ಬಾಳುವ ಆಸ್ತಿಯನ್ನ, ಅಸೆಟ್ಸನ್ನ ನಮ್ಮ ಜೊತೆನೇ ಇಟ್ಕೊಂಡು ಓಡಾಡ್ತಿದ್ದೀವಿ ಅಂತಾನೆ ಅಲ್ವಾ? So a very crucial point. ನಿಜವಾದ ಬಡತನ ಅಂದ್ರೆ ಅದು ಖಾಲಿ ಜೇಬಲ್ಲ, ಅದು ಖಾಲಿ ಮನಸ್ಸು. ನಮ್ಮ ಮನಸ್ಸಲ್ಲಿ ಕನಸುಗಳೇ ಇಲ್ಲ, ಗುರಿಗಳೇ ಇಲ್ಲ ಅಂದ್ರೆ ಇದೆಯಲ್ಲ, ಅದೇ ನಿಜವಾದ ಬಡತನ. It's a poverty of ambition, poverty of dreams. ನಮ್ಮ ಮೈಂಡ್ಸೆಟ್ ಪುವರ್ ಆದ್ರೆ then we are truly poor. ಈ ಸ್ಲೈಡ್ನಲ್ಲಿರೋ ಹೋಲಿಕೆ ಇದನ್ನೇ ತುಂಬಾ ಚೆನ್ನಾಗಿ ವಿವರಿಸ್ತೆ ನೋಡಿ. ಜೇಬಿನ ಬಡತನ ಅನ್ನೋದು ಟೆಂಪರರಿ. ಇವತ್ತು ಕಷ್ಟಪಟ್ರೆ ನಾಳೆ ಅವಕಾಶ ಸಿಕ್ಕರೆ ಸರಿ ಹೋಗ್ಬೋದು. ಆದ್ರೆ ಮನಸ್ಸಿನ ಬಡತನ, ಛೇ, ನನ್ನ ಕೈಲಿದೆಲ್ಲ ಆಗಲ್ಲ ಅನ್ನೋ ಮೈಂಡ್ಸೆಟ್ ಇದೆಯಲ್ಲ, that is the real trap. ಅದು ನಮ್ಮನ್ನ ಬೆಳೆಯೋಕೆ ಬಿಡದೇ ಇರೋ ಒಂದು ಲಿಮಿಟಿಂಗ್ ಬಿಲೀಫ್. ಆಲ್ ರೈಟ್, ಈಗ ಎರಡನೇ ಭಾಗಕ್ಕೆ ಬರೋಣ. ಬಲಹೀನನೆಂದಿರಬೇಡ, Don't call yourself weak. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಒಂದೇ ಒಂದು ಸೋಲು, ಅ ಸಿಂಗಲ್ ಫೇಲ್ಯೂರ್ ಆದ ತಕ್ಷಣ ನಾನು ವೀಕ್, ನನಗೆ ಯೋಗ್ಯತೆ ಇಲ್ಲ ಅಂತ ನಾವೇ ಲೇಬಲ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ನಿಜವಾಗ್ಲೂ ಸೋಲು ಅನ್ನೋದು ಬಲಹೀನತೆಯ ಸಂಕೇತನ? ಈ ಒಂದು ಬಾಣದ ಅನಾಲಜಿ, ಹೋಲಿಕೆಯನ್ನು ನೋಡಿ, ತುಂಬಾ ಪವರ್ಫುಲ್ ಆಗಿದೆ. ಒಂದು ಬಾಣ ಮುಂದೆ ಹೋಗ್ಬೇಕು ಅಂದ್ರೆ ಅದನ್ನ ಮೊದಲು ಹಿಂದಕ್ಕೆ ಎಳಲೇಬೇಕು ಅಲ್ವಾ? ಎಷ್ಟು ಹಿಂದೆ ಎಳಿತೀವೋ ಅಷ್ಟು ಹೆಚ್ಚು ವೇಗವಾಗಿ, ಅಷ್ಟು ದೂರ ಅದು ಮುಂದೆ ಹೋಗುತ್ತೆ. ಹಾಗೆಯೇ ಲೈಫ್ನಲ್ಲಿ ಸೆಟ್ ಬ್ಯಾಕ್ಸ್, ಕಷ್ಟಗಳು, ಸಮಸ್ಯೆಗಳು ಬರ್ತಿದೆ ಅಂದ್ರೆ, maybe life is just pulling us back for a massive launch forward. ಸುಮ್ಮನೆ ಯೋಚನೆ ಮಾಡಿ, ಕೆಎಫ್ಸಿಯ ಸಂಸ್ಥಾಪಕರಿಗೆ ಅವರ ಬಿಗ್ ಬ್ರೇಕ್ ಸಿಕ್ಕಿದೆ ಅರವತ್ತು ವರ್ಷ ದಾಟಿದ ಮೇಲೆ. ಅಬ್ರಹಾಂ ಲಿಂಕನ್ ಅಮೆರಿಕಾದ ಅಧ್ಯಕ್ಷರಾಗೋಕ್ಕೂ ಮುಂಚೆ ಎಷ್ಟು ಚುನಾವಣೆಗಳಲ್ಲಿ ಸೋತಿದ್ರು ಗೊತ್ತಾ? ಹಾಗಂತ ಇವರೆಲ್ಲ ಬಲಹೀನರ, ವೀಕಾ? Absolutely not. So remember, ಸೋಲುವುದು ಬಲಹೀನತೆ ಅಲ್ಲ. ಸೋತ ನಂತರ ಪ್ರಯತ್ನವನ್ನೇ ಬಿಟ್ಟುಬಿಡೋದಿದೆ ಅಲ್ಲ, ಅದು ನಿಜವಾದ ಬಲಹೀನತೆ. ಸೊ ಇನ್ಮುಂದೆ ಸೋಲನ್ನ ಹೇಗೆ ನೋಡಬೇಕು ಅಂದ್ರೆ, it's not a full stop. ಅದು ಜೀವನಕ್ಕೆ ಫುಲ್ ಸ್ಟಾಪ್ ಅಲ್ಲ. It's just a comma, ಒಂದು ಅಲ್ಪ ವಿರಾಮ ಅಷ್ಟೇ, ಒಂದು ಸಣ್ಣ pause. Take a breath, recover and continue the sentence. ನಮ್ಮ ಕತೆ ಇನ್ನೂ ಮುಗಿದಿಲ್ಲ. The story is not over yet. ಸರಿ, ನಾವೀಗ ಬಡತನ ಮತ್ತು ಬಲಹೀನತೆ ಅರ್ಥವನ್ನೇ ರೀಡಿಫೈನ್ ಮಾಡಿದೀವಿ. ಹಾಗಾದ್ರೆ ನಮ್ಮೆಲ್ಲರ ಹತ್ರ ಇರೋ ಅ ಟ್ರೂಲಿ ಅಲ್ಟಿಮೇಟ್ ವೆಲ್ತ್, ನಿಜವಾದ ಸಂಪತ್ತು ಯಾವುದು? ದುಡ್ಡಿಗಿಂತ, ಬೇರೆಲ್ಲದಕ್ಕಿಂತ ಹೆಚ್ಚು ಬೆಲೆ ಬಾಳುವ ಕರೆನ್ಸಿ ಯಾವುದು? Eighty six thousand four hundred. ಏನಿದು ನಂಬರ್? ಇದೇ ಆ ಅಸೆಟ್, ಇದೇ ಆ ಸಂಪತ್ತು. ನಾವೆಲ್ಲರೂ ಶ್ರೀಮಂತರು ಬಡವರು ಅನ್ನೋ ಭೇದ ಇಲ್ಲದೆ ಪ್ರತಿದಿನ, ಎವ್ರಿ ಸಿಂಗಲ್ ಡೇ, ನಮ್ಗೆಲ್ಲರಿಗೂ ಸಮನಾಗಿ ಸಿಗುವ ಆಸ್ತಿ ಇದು. ಎಸ್, ಒಂದು ದಿನದಲ್ಲಿರೋ ಒಟ್ಟು ಸೆಕೆಂಡುಗಳ ಸಂಖ್ಯೆ ಎಂಬತ್ತಾರು ಸಾವಿರದ ನಾನೂರು ಸೆಕೆಂಡ್ಸ್. ಸಮಯ ಇದೇ ವಿಶ್ವದ ಅತ್ಯಂತ ಪ್ರಮುಖ ಕರೆನ್ಸಿ. ಅಂಬಾನಿಗೂ ದಿನಕ್ಕೆ ಇಷ್ಟೇ ಸೆಕೆಂಡ್ಗಳು, ನಮಗೂ ಇಷ್ಟೇ. It's the great equaliser. ಇಲ್ಲಿರೋ ಒಂದೇ ಪ್ರಶ್ನೆ ಅಂದ್ರೆ, ಈ ಕರೆನ್ಸಿಯನ್ನು ನಾವು ಹೇಗೆ ಖರ್ಚು ಮಾಡ್ತಿದ್ದೀವಿ ಅನ್ನೋದು. So the final question to ask ourselves is this. ಪ್ರತಿದಿನ ನಮ್ಮ ಟೈಮ್ ಅಕೌಂಟ್ಗೆ ಎಂಬತ್ತಾರು ಸಾವಿರದ ನಾಲ್ನೂರು ಸೆಕೆಂಡ್ಸ್ ಕ್ರೆಡಿಟ್ ಆಗುತ್ತೆ. ದಿನದ ಕೊನೆಗೆ ಅದು ಖಾಲಿಯಾಗತ್ತೆ. ಈ ಅಮೂಲ್ಯವಾದ ಕರೆನ್ಸಿಯನ್ನ ನಾವು ಹೇಗೆ ಖರ್ಚು ಮಾಡ್ತಿದ್ವಿ? ಬೇರೆಯವರ ಹೈಲೈಟ್ ರೀಲ್ ನೋಡಿ ಕೊರಗುದ್ರಲ್ಲ, ಅಥವಾ ನಮ್ಮದೇ ಆದ ಬಿಹೈಂಡ್ the scene struggle ಅನ್ನ ಯಶಸ್ಸಾಗಿ ಬದಲಾಯಿಸಲು ನಮ್ಮನ್ನ ನಾವು ಬಿಲ್ಡ್ ಮಾಡ್ಕೊಳ್ಳೋದ್ರಲ್ಲ? ಯೋಚನೆ ಮಾಡಿ.